ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ದೊಡ್ಡ ಪ್ರಮಾಣದ ಗುಡ್ ನ್ಯೂಸ್. ಹೌದು, ಇಲ್ಲಿ ಸರ್ಕಾರದಿಂದ ಮೂವತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಯಾವ ರೀತಿ ಹಣ ಬಿಡುಗಡೆ ಮಾಡಿದೆ ಹಾಗೂ ಯಾವ ಯೋಜನೆ ಹಣ ಅಂದ್ರೆ ಇದು ಪಸಲ ಭೀಮಾ ಯೋಜನೆಯ ಹಣವಾಗಿದೆ. ಮತ್ತು ರೈತರಿಗೆ ಎಷ್ಟು ಹಣ ಸಿಗ್ತಾ ಇದೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಯಾವ ಬ್ಯಾಂಕಿನಲ್ಲಿದ್ರೆ ನಿಮಗೆ ಈ ಒಂದು ಹಣ ಸಿಗುವಂತದ್ದು ಮತ್ತು ರೈತರಿಗೆ ಎಷ್ಟು ಪ್ರಮಾಣದ ಹಣ ನಿಮಗೆ ಸಿಗುವಂತದ್ದು ಎನ್ನುವ ಮಾಹಿತಿ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ರೈತರಿಗೆ ಹಲವಾರು ಸಲಹೆಗಳು ಕೂಡ ಇದಾವೆ. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗಿ ಅರ್ಥವಾಗುವಂತದ್ದು, ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತವಾಗಿ ನಿಮಗೆ ಅರ್ಥವಾಗುವುದಿಲ್ಲ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಂಪೂರ್ಣವಾಗಿ ನೋಡಿ. ಇಲ್ಲಿ ಸರ್ಕಾರದಿಂದ ಮೂರು ಮೂವತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಮತ್ತು ಕರ್ನಾಟಕದ ಹೌದು ಕರ್ನಾಟಕದ ರೈತರಿಗೆ ಕೂಡ ಇಲ್ಲಿ ಒಂದು ಸಾವಿರದ ಎರಡ್ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕದಲ್ಲಿ ಒಂದು ಸಾವಿರದ ಎರಡ್ನೂರು ಕೋಟಿ ಹಣವನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿದೆ. ರೈತರಿಗೆ ಎಷ್ಟು ಪ್ರಮಾಣದ ಹಣ ಹೋಗ್ತಾ ಇದೆ ಅಂದ್ರೆ ಇಲ್ಲಿ ಮೊದಲು ರೈತರು ತಿಳಿದುಕೊಳ್ಳಬೇಕಾದ ಪ್ರಮುಖ ಅಂಶಗಳಿದಾವೆ, ಅದನ್ನು ಕೂಡ ನಾನು ಇಲ್ಲಿ ತಿಳಿಸುತ್ತೇನೆ. ಇಲ್ಲಿ ರೈತರು ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಗಳು ಆ ಒಂದು ಬೆಳೆ ಹಾನಿಯಾದಾಗ ಮಳೆಯಿಂದ ಆಗಿರ್ಬೋದು ಅಥವಾ ಅತಿ ದೃಷ್ಟಿಯಿಂದ ಆಗಿರ್ಬೋದು, ಬರ ಬಂದು ಮತ್ತು ಅಥವಾ ಕೀಟಗಳಿಂದ ಹಾನಿಯಾದಾಗ ಸರ್ಕಾರವು ವಿಮೆಯ ಪ್ರ ಮೂಲಕ ಈ ಒಂದು ಪರಿಹಾರ ಹಣವನ್ನು ರೈತರಿಗೆ ಸಿಗುವಂತೆ ಮಾಡ್ತಾ ಇದೆ. ಇದನ್ನು ಪ್ರಧಾನಮಂತ್ರಿ ಪಸಲ ಭೀಮಾ ಯೋಜನೆ ಅಂತ ಕೂಡ ಕರೀತಾ ಇದ್ದಾರೆ. ಮತ್ತು ರೈತರು ಸ್ವಲ್ಪ ಪ್ರಮಾಣದ ಪ್ರೀಮಿಯಂ ಪಾವತಿಸಿದರೆ ಅಂದರೆ ಹೆಚ್ಚಿನ ಹಣವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಕುವಂತದ್ದು. ರೈತರು ಸ್ವಲ್ಪ ಪ್ರಮಾಣ ಹಣವನ್ನು ಕಟ್ಟಿದ್ರೆ ಇಲ್ಲಿ ಖಂಡಿತವಾಗಿಯೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಮ್ಗೆ ಪ್ರಮಾಣ ದೊಡ್ಡ ಪ್ರಮಾಣದ ಹಣವನ್ನು ಹಾಕ್ತಾ ಇದ್ದಾರೆ. ಅಂತಿಮವಾಗಿ ಬೆಳೆ ಹಾನಿಯಾದಾಗ ವಿಮೆ ಕಂಪನಿಯವರು ರೈತರಿಗೆ ಪರಿಹಾರ ಬರುವಂತೆ ಮಾಡ್ತಾ ಇದ್ದಾರೆ. ಈ ಒಂದು ದೊಡ್ಡ ಹಣವನ್ನು ಯಾವ ರೀತಿ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ ಅನ್ನೋದಾದ್ರೆ ಈ ಬಾರಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಮೂವತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ನಮ್ಮ ಕರ್ನಾಟಕಕ್ಕೆ ಮಾತ್ರ ಒಂದು ಸಾವಿರದ ಎರಡ್ನೂರು ಕೋಟಿ ಪರಿಹಾರ ಬಿಡುಗಡೆ ಆಗಿದೆ. ಈ ಒಂದು ಹಣವನ್ನು ರೈತರಿಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ ಮತ್ತು ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಹಣವನ್ನು ಹೋಗಲು ಆರಂಭಿಸಿದೆ ಸರ್ಕಾರದಿಂದ. ಇಲ್ಲಿ ಒಬ್ಬ ಉದಾಹರಣೆಗೆ ಯಾವ ರೀತಿ ಹೇಳೋದಾದ್ರೆ, ಹೌದು ಯಾವ ರೀತಿ ಹಣ ನಿಮ್ಗೆ ಬಂದು ತಲುಪುತ್ತದೆ ಅಂತ ಹೇಳೋದಾದ್ರೆ ಅದಕ್ಕೂ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ರೈತರಿಗೆ ಉದಾಹರಣೆ ತರಹ ನಾನು ಹೇಳೋದಾದ್ರೆ, ಹೌದು ಉದಾಹರಣೆಯಲ್ಲಿ ಹೇಳಿದ್ರೆ ಖಂಡಿತವಾಗಿ ಅರ್ಥವಾಗುವಂತದ್ದು, ಅದಕ್ಕೋಸ್ಕರ ಇಲ್ಲಿ ಉದಾಹರಣೆ ಬಳಸ್ಕೊಂಡು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾನೆ. ಒಬ್ಬ ರೈತರಿಗೆ ಎರಡು ಎಕರೆ ಹೊಲ ಇದ್ರೆ ಆ ಒಂದು ಹೊಲದಲ್ಲಿ ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು ಅಥವಾ ಮೆಕ್ಕೆಜೋಳ ಆಗಿರ್ಬೋದು, ಈ ಒಂದು ಬೆಳೆಯನ್ನು ಸಂಪೂರ್ಣವಾಗಿ ಹಾನಿಯಾದಾಗ ಎರಡು ಎಕರೆ ಹೊಲ ಇರ್ತದಲ್ಲ, ಆ ಒಂದು ಹೊಲದಲ್ಲಿ ಸಂಪೂರ್ಣವಾಗಿ ಹಾನಿಯಾದಾಗ ರೈತರಿಗೆ ರೈತರಿಗೆ ಇಲ್ಲಿ ಹನ್ನೆರಡು ಸಾವಿರ ಸಿಗ್ತಾ ಇದೆ ಒಂದು ಎಕರೆಗೆ. ಮತ್ತು ಎರಡು ಎಕರೆಗೆ ಎಷ್ಟು ಸಿಗ್ತಾ ಇದೆ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಪರಿಹಾರ ಸಿಗ್ತಾ ಇದೆ. ಹಾಗೆ ಮೂರು ಎಕರೆ ಇದ್ರೆ ಮೂವತ್ತಾರು ಸಾವಿರ ಸಿಗ್ತಾ ಇದೆ. ಈ ರೀತಿ ಪ್ರತಿಯೊಬ್ಬ ರೈತರಿಗೂ ಕೂಡ ಎಕರೆ ಮೇಲೆ ಆಧಾರಿತವಾಗಿ ಪರಿಹಾರ ಸಿಗ್ತಾ ಇದೆ. ನಿಮ್ಮ ಹೊಲ ಎಷ್ಟಿರುತ್ತದೆಯೋ ಅಷ್ಟಿಲ್ಲಿ ಪ್ರಮಾಣದ ಇಲ್ಲಿ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.
ರೈತರು ಆಂತರಿಕವಾಗಿ ಇಲ್ಲಿ ಹಣ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ. ಆದ್ರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವು ಪ್ರಮುಖ ಬ್ಯಾಂಕುಗಳನ್ನು ಒಳಗೊಂಡಿದ್ದಾವೆ. ಅದರಿಂದ ಯಾವ ಬ್ಯಾಂಕಿಗೆ ಈ ಒಂದು ಹಣ ಹೋಗ್ತಾ ಇದೆ ಅಂದ್ರೆ ರಾಷ್ಟ್ರೀಯ ಬ್ಯಾಂಕುಗಳಾಗಿರ್ಬೋದು ಮತ್ತು ಸರ್ಕಾರಿ ಬ್ಯಾಂಕು, ಗ್ರಾಮೀಣ ಬ್ಯಾಂಕು, ಕೋಆಪರೇಷನ್ ಬ್ಯಾಂಕ್ಗಳು, Bank of Baroda, Indian Bank, ಇನ್ನೂ ಹಲವು ಬ್ಯಾಂಕುಗಳು ಇದ್ದೇ ಇರ್ತಾವಲ್ವಾ, ಆ ಒಂದಿಷ್ಟು ಬ್ಯಾಂಕುಗಳಿಗೂ ಕೂಡ ಇಲ್ಲಿ ಹಣ ಬರ್ತಾ ಇದೆ. ಏಕೆಂದ್ರೆ ರೈತರು ಪ್ರತಿಯೊಬ್ಬ ಬ್ಯಾಂಕ್ ಖಾತೆಯಲ್ಲಿ ಚಾಲ್ತಿ ಇದ್ದೇ ಇರುವಂತದ್ದು. ಅದಕ್ಕೋಸ್ಕರ ಬ್ಯಾಂಕ್ಗಳಲ್ಲಿ ನಿಮ್ಮ ರೈತರ ಖಾತೆ ಇದೆಯೋ ಇಲ್ವೋ ಅಂತ ಕೂಡ ತಿಳಿದುಕೊಳ್ಳಿ. ನಿಮ್ಮ ಬ್ಯಾಂಕ್ ಎಲ್ಲಿರುತ್ತದೆಯೋ, ರೈತರ ಯಾವ ಖಾತೆ ಎಲ್ಲಿರುತ್ತದೆಯೋ ಆ ಒಂದು ಬ್ಯಾಂಕಿಗೆ ಖಂಡಿತವಾಗಿ ಹಣ ಬಂದೇ ಬರುವಂತದ್ದು. ಪ್ರತಿಯೊಂದು ಬ್ಯಾಂಕಿಗೂ ಕೂಡ ಇಲ್ಲಿ ಸರ್ಕಾರ ಹಣವನ್ನು ನಿಗದಿಪಡಿಸಿ ಹಾಕ್ತಾ ಇದ್ದಾರೆ. ಯಾವ ರೈತರಿಗೆ ಈ ಒಂದು ಹಣ ಸಿಗ್ತಾ ಇದೆ ಅನ್ನೋದಾದ್ರೆ ಈ ಒಂದು ಪರಿಹಾರವು ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಕೆಲವರಿಗೆ ಮಾತ್ರ ಸಿಗುವಂತದ್ದು. ಬೆಳೆ ವಿಮೆಗೆ ನೋಂದಣಿ ಮಾಡಿದ ರೈತರಿಗೆ ಮಾತ್ರ ಸಿಗುವಂತದ್ದು. ಅಂದ್ರೆ ಬೆಳೆ ವಿಮೆಗೆ ಅರ್ಜಿ ಹಾಕಿರ್ತಿರಲ್ವಾ ಅಂತವ್ರಿಗೆ ಮಾತ್ರ ಈ ಒಂದು ಹಣ ಸಿಗ್ತಾ ಇದೆ. ಇಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಪ್ರೀಮಿಯಂ ಕಟ್ಟಿದ್ರೆ ನಿಮ್ಗೆ ಸರ್ಕಾರ ಖಂಡಿತವಾಗಿ ಆ ಒಂದು ಹಣವನ್ನು ಆಧರಿಸಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕ್ತಾ ಇದೆ. ಬೆಳೆ ಹಾನಿ ವರದಿಯ ಪ್ರಕಾರ ಗ್ರಾಮ ಮಟ್ಟದಲ್ಲಿ ಸಿದ್ಧವಾಗಿರುವ ರೈತರಿಗೂ ಕೂಡ ಮೊದಲು ಜಮಾ ಆಗ್ತಾ ಇದೆ. ಮತ್ತು ಇಲ್ಲಿ ಬೆಳೆ ವಿಮೆಗೆ ನೀವೇನಾದ್ರೂ ಸೇರ್ಪಡೆ ಆಗಿಲ್ಲ ಅಂದ್ರೆ ಅಂತ ರೈತರಿಗೆ ಕೂಡ ಈ ಒಂದು ಹಣ ಬರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಹಣ ಖಾತೆಗೆ ಬಂದಿದೆಯಾ ಅಥವಾ ಇಲ್ಲ ಅಂತ ಕೂಡ ನೋಡೋದಾದ್ರೆ, ಹೌದು ರೈತ ಸ್ನೇಹಿತರೆ, ನಿಮ್ಮ ಹಣವು ಯಾವ ಖಾತೆಗೆ ಬಂದಿದೆ ಅಥವಾ ಈ ಒಂದು ಹಣ ನಮ್ಗೆ ಸಿಗುತ್ತಾ ಸಿಗೋದೇ ಇಲ್ವಾ ಅಂತ ನೀವೇನಾದ್ರೂ ನೋಡೋದಾದ್ರೆ ಹಣ ಬಂದಿದೆಯಾ ಇಲ್ವಾ ಅಂತ ನೀವು ವಿಧಾನವಾಗಿ ಎರಡು ವಿಧಾನದಲ್ಲಿ ನೋಡಬಹುದು. ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಆಗಿರುವ ರೈತರು ಹತ್ತಿರದ ಶಾಖೆಗೆ ಅಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗಿ ಎಂಟ್ರಿ ಮಾಡಿಸಿ ನಿಮ್ಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುವಂತದ್ದು. ಮತ್ತು ನಿಮ್ಮ ಆಧಾರ್ ಕಾರ್ಡ್ ಇರ್ತದಲ್ವಾ ಅಥವಾ ರೈತ I D ನಮೂದಿಸಿದ್ರೆ ಆ ಒಂದು ಹಣ ನಿಮ್ಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನೋಡಬಹುದು. ಗ್ರಾಮ ಪಂಚಾಯತ್ ಅಥವಾ ರೈತ ಸಂಘ ಇರ್ತಾವಲ್ವಾ, ಆ ಒಂದು ಲಿಸ್ಟಿನಲ್ಲಿ ಕೂಡ ನಿಮ್ಮ ಹಣ ಬಂದಿದೆಯಾ ಅಥವಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುವಂತದ್ದು. ನೀವೇನಾದ್ರೂ ಒಂದ್ಸರಿ ಬ್ಯಾಂಕಿಗೆ ಹೋಗಿ ಎಲ್ಲರೂ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ಎಂಟ್ರಿ ಮಾಡಿಸಿದ್ರೆ ಖಂಡಿತವಾಗಿ ನಿಮ್ಗೆ ಹಣ ಬಂದಿದೆ ಬಂದಿಲ್ಲ ಅಂತ ಕೂಡ ಗೊತ್ತಾಗುವಂತದ್ದು. ಪ್ರತಿಯೊಬ್ರು ಕೂಡ ಈ ಒಂದು ಹಣವನ್ನು ಸರ್ಕಾರದಿಂದ ರೈತರಿಗಂತಲೇ ಹಾಕ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ರು ಕೂಡ ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಖಂಡಿತವಾಗಿ ಈ ಒಂದು ಹಣ ಸಿಕ್ಕೇ ಸಿಗುವಂತದ್ದು. ಮತ್ತು ಇಲ್ಲಿ ರೈತರಿಗಂತಲೇ ಹಲವು ಸಲಹೆ ಕೂಡ ನೀಡಿದ್ದಾರೆ ಸರ್ಕಾರದಿಂದ. ಆ ಒಂದು ಸಲಹೆಗಳು ಯಾವ ತರ ಇದಾವೆ ಅಂದ್ರೆ, ರೈತರು ತಮ್ಮ ಖಾತೆ ವಿವರವನ್ನು ಸರಿಯಾಗಿ ಲಿಂಕ್ ಮಾಡಿಸಿರ್ಬೇಕು. ಅಂದ್ರೆ ನಿಮ್ಮ ಪಾಸ್ಬುಕ್ ಅನ್ನು ಸರಿಯಾಗಿ ಲಿಂಕ್ ಇದ್ರೆ ನಿಮ್ಗೆ ಖಂಡಿತವಾಗಿ ಹಣ ಸಿಗುವಂತದ್ದು. ಮತ್ತು ಆಧಾರ್, ಮೊಬೈಲ್ ನಂಬರ್ ಮತ್ತು ಬ್ಯಾಂಕ್ ಖಾತೆ ಸರಿಯಾಗಿ ಇರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಗೆ ಸಿಗುವಂತದ್ದು. ಈ ಕೆ ವೈ ಸಿ ಪೂರ್ಣಗೊಂಡಿರಬೇಕು ಮತ್ತು ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ಹೇಳ್ತೇನೆ. ನೀವು ಅರ್ಜಿ ಹಾಕುವಾಗ ಯಾವುದೇ ಒಂದು ತೊಂದರೆ ಇರಬಾರ್ದು. ನಿಮ್ಮ ಆಧಾರ್ ಕಾರ್ಡ್ಗೆ, ಫೋನ್ ನಂಬರ್ಗೆ ಮತ್ತು ನಿಮ್ಮ ಖಾತೆಗೆ ಕೂಡ ಲಿಂಕ್ ಇರಬೇಕು ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ತಿಳಿಸಲಾಗಿದೆ. ಈ ಕೆ ವೈ ಸಿ ಅನ್ನು ನೀವು ಮಾಡಿಸಿದ್ರೆ ಖಂಡಿತವಾಗಿ ಈ ಒಂದು ಹಣ ಸಿಗುವಂತದ್ದು. ಇನ್ನು ಯಾರು ಅರ್ಜಿ ಹಾಕಿಲ್ವೋ, ಹೌದು ಈ ವರ್ಷ ಇನ್ನು ಯಾರು ಅರ್ಜಿ ಹಾಕಿಲ್ವೋ ಈ ವರ್ಷ ಅವ್ರಿಗೆ ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ. ಮುಂದಿನ ಸರಿ ನೀವು ಅರ್ಜಿ ಹಾಕ್ಬೋದು ಇಲ್ಲಿ ಸರ್ಕಾರಕ್ಕೆ ತಿಳಿಸು ಬರುವಂತದ್ದು. ಏಕೆಂದ್ರೆ ಇಲ್ಲಿ ಈ ವರ್ಷ ನೀವು ಈಗ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಅರ್ಜಿ ಹಾಕೋದಕ್ಕೆ ನೀವು ಪ್ರಾರಂಭಿಸಿದ್ರೆ ಖಂಡಿತವಾಗಿ ಅರ್ಜಿ ಹಾಕೋರು ತಗೊಳೋದಿಲ್ಲ. ಅದಕ್ಕೋಸ್ಕರ ನೀವು ನಾನು ಯಾವ ರೀತಿ ಅರ್ಜಿಯನ್ನು ಹಾಕೋಬೇಕು ಅಂತ ಸರ್ಕಾರ ಯಾವ ರೀತಿ ಬಿಡುಗಡೆ ಮಾಡುತ್ತದೆಯೋ ಆ ರೀತಿ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ಅದರಿಂದ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಖಂಡಿತವಾಗಿ ಈ ಒಂದು ವಿಡಿಯೋ ನಾ ಮಾಡುವ ವಿಡಿಯೋ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇಲ್ಲಿ ಜಿಲ್ಲೆಯ ಲಿಸ್ಟನ್ನು ಕೊಟ್ಟರು ಕೂಡ ನಾನು ಆದಷ್ಟು ಬೇಗ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸರ್ಕಾರದಿಂದ ಈ ಒಂದು ಹಣವನ್ನು ಪ್ರತಿ ಎಕರೆಗೆ, ಹೌದು ಎಕರೆಗೆ ಹನ್ನೆರಡು ಸಾವಿರ ಹಣ ಸಿಗ್ತಾ ಇದೆ. ಅದರಿಂದ ನಿಮ್ಮ ಎಷ್ಟು ಜಮೀನಿದೆ ಅಂತ ಕೂಡ ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ತಿಳಿಸಿದ್ರೆ ನಾವು ಕೂಡ ನಿಮಗೆ ಈ ಒಂದು ಸಹಾಯ ಮಾಡ್ಬೋದು. ಅದರಿಂದ ರೈತ ಸ್ನೇಹಿತರೆ, ಇಲ್ಲಿ ಒಟ್ಟು ಮೂವತ್ತು ಸಾವಿರ ಕೋಟಿ ಪರಿಹಾರ ಬಿಡುಗಡೆ ಆಗಿದೆ. ಕರ್ನಾಟಕಕ್ಕೆ ಒಂದು ಸಾವಿರದ ಎರಡು ಕೋಟಿ, ಹೌದು ಒಂದು ಸಾವಿರದ ಎರಡ್ನೂರು ಕೋಟಿ ಹಣ ಲಾಭವಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಎಕರೆಗೆ ಹನ್ನೆರಡು ಸಾವಿರ ಪರಿಹಾರ ಸಿಗ್ತಾ ಇದೆ. ಇದು ಸರ್ಕಾರದಿಂದ ನಿಮಗೆ ಬಂದಿರುವ ದೊಡ್ಡ ಮಟ್ಟದ ಸಹಾಯವಾಗಿದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ನೀವು ಯಾವ ರೀತಿ ಬಳಸ್ಕೊಳ್ಬೇಕಂದ್ರೆ ನಿಮ್ಮ ಹೊಲಕ್ಕೆ ಕೆಲಸ ಪ್ರಾರಂಭಿಸಲು ಉಪಯೋಗಿಸಿಕೊಳ್ಳಿ, ಮುಂದಿನ ಬೆಳೆಗೆ ಅಥವಾ ಮುಂದಿನ ಸೀಸನ್ಗೆ ಸಿದ್ಧರಾಗಿ ಅಂತ ಕೂಡ ನಾವು ಹೇಳ್ತೇವೆ. ಏಕೆಂದ್ರೆ ಈ ಒಂದು ಹಣವನ್ನು ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ರೈತರಿಗೂ ಕೂಡ ಸಿಗ್ತಾ ಇದೆ. ನಿಮ್ಮ ಬೆಳೆಗಳು ಹೌದು ಸರಿಯಾಗಿದ್ರೆ ಅಥವಾ ನಿಮ್ಮ ಬೆಳೆಗಳು ಸರಿಯಾಗಿಲ್ಲ ಅಂದ್ರೆ ಪ್ರತಿಯೊಬ್ಬರು ಕೂಡ ನಿಮ್ಮ ಮುಂದಿನ ಸೀಸನ್ ಯಾವ ರೀತಿ ಬೆಳೆಯಬೇಕು ಎನ್ನುವ ನಿರ್ಧಾರದಿಂದ ಈ ಒಂದು ಹಣವನ್ನು ಉಪಯೋಗಿಸಿಕೊಳ್ಳಿ ಅಂತ ಕೂಡ ನಾವು ಹೇಳ್ತೇವೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯಾವ ಜಿಲ್ಲೆಗೆ ಎಷ್ಟೋ, ಹೌದು ಯಾವ ಜಿಲ್ಲೆಗೆ ಎಷ್ಟು ರೈತರಿಗೆ ಹಣ ಬಿಡುಗಡೆ ಆಗುತ್ತದೆ ಮತ್ತು ಯಾವ ರೈತರಿಗೆ ಯಾವಾಗ ಬಂದು ಹಣ ತಲುಪುತ್ತದೆ ಅಂತ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಮಾಡಿ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.